ಗುರುಭ್ಯೋ ನಮಃ. ಹರಿ ಓಂ. CS ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ರಿಗೂ ಶೇರ್ ಮಾಡಿ. 2024ನೇ ಇಸ್ವಿ ಜುಲೈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಉದ್ಯೋಗದಲ್ಲಿ ಪ್ರಗತಿ ಚೆನ್ನಾಗಿದೆ, ಬಡ್ತಿಗಳಾಗುವ ಚಾನ್ಸಸ್, ಹೊಸ ಹೊಸ ಉದ್ಯೋಗ ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ. ಯಾರ್ಯಾರು ವ್ಯಾಪಾರ ಮಾಡ್ತೀರಿ, ವ್ಯವಹಾರ ಮಾಡ್ತೀರಿ ಕುಂಭರಾಶಿಯವರು, ಅಂಥವರು ತಮ್ಮ ಪತ್ನಿಯ ಹೆಸರಿಂದ, ಹೆಂಡತಿ ಹೆಸರಿಂದ ಯಾರು ಕೆಲಸ ಮಾಡ್ತೀರಿ ಅವರಿಗೆ ಅಧಿಕ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ನೋಡಿ, ಇದು ಯಾವಾಗಲೂ ಕೂಡ ಬರಲ್ಲ ನಿಮಗೆ. ಸೊ ಜುಲೈ ತಿಂಗಳಲ್ಲಿ ಪತಿ ಅಥವಾ ಪತ್ನಿ ಯೋಚನೆ ಮಾಡಿ ವ್ಯಾಪಾರ ಮಾಡೋದ್ರಿಂದ ಒಳ್ಳೆ ವ್ಯಾಪಾರ ಅಭಿವೃದ್ಧಿ ಆಗ್ತದೆ. ಪತಿ ಇದ್ದರೆ ಪತ್ನಿ ಮೇಲೆ, ಪತ್ನಿ ಇದ್ದರೆ ಪತಿ ಮೇಲೆ. ಸೊ ಇಂಥವರಿಂದ ಒಳ್ಳೆ ವ್ಯಾಪಾರ ಆಗುವಂಥ ಲಾಭ ಬಹಳ ಚೆನ್ನಾಗಿದೆ ಕುಂಭರಾಶಿಯವರಿಗೆ. ಅಧಿಕವಾದ ಲಾಭಗಳು ಬಹಳ ಕೂಡಿ ಬರ್ತಾ ಇದೆ. ಸರ್ಕಾರದಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ ಅವರು ಬಹಳ ಎಚ್ಚರದಿಂದ ಕೆಲಸ ಮಾಡಬೇಕಾಗ್ತದೆ. ಸರ್ಕಾರಿ ಕೆಲಸ ಮಾಡುವಂಥವರು ಕುಂಭರಾಶಿಯವರು ಬಹಳ ನೋವುಗಳಾಗ್ಬಿಡ್ತದೆ, ಭಾಳ ಅವಮಾನಗಳ ಪ್ರಸಂಗ ಇದೆ, ಕಷ್ಟಗಳು ಸಿಕ್ಕಾಕೊಂಡ್ಬಿಡ್ತೀರಿ. ಹಾಗಾಗಿ ಕುಂಭರಾಶಿಯವರು ಸರ್ಕಾರಿ ಕೆಲಸ ಮಾಡುವವರು ಭಾಳ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡೋದು ಬಹಳ ಉತ್ತಮ ಫಲ. ಸ್ತ್ರೀ ಬಂಧು ಸುಖಭೋಗಗಳು ಒಳ್ಳೆ ಚೆನ್ನಾಗಿದೆ, ಮನೆಯಲ್ಲಿ ಪ್ರೀತಿಯ ವಾತಾವರಣ ಚೆನ್ನಾಗಿದೆ, ಅನುಕೂಲವಾಗ್ತದೆ. ಮತ್ತು ವಿವಿಧ ಅಡ್ಡಿ ಆತಂಕಗಳೆಲ್ಲ ಪರಿಹಾರವಾಗ್ತದೆ. ಅರ್ಥ ಆಯ್ತಾ? ಎಲ್ಲ ಕಷ್ಟಗಳು ಪರಿಹಾರ ಆಗುವಂಥ ಕಾಲ ಚೆನ್ನಾಗಿದೆ. ಯಾವ ಏನು ತೊಂದರೆ ಕೊಟ್ಟರು ಸಹ ನಿಮಗೆ ತಗುಲುವಂಥ ಚಾನ್ಸಸ್ ಇಲ್ಲ. ಮತ್ತು ಆರೋಗ್ಯದಲ್ಲಿ ಭಾಳ ಎಚ್ಚರವಾಗಿರಿ. ಮನೋವೈಕಲ್ಪಗಳು ಜಾಸ್ತಿ, ಮನಸ್ಸಿನಲ್ಲಿ ಏನೇನೋ ಯೋಚನೆ ಮಾಡಿ ಏನೇನೋ ಮಾಡ್ಕೊಂಬಿಡ್ತೀರಿ. ಮನಸ್ಸನ್ನು ಸ್ಥಿರವಾಗಿಟ್ಕೊಳ್ಳಿ, ಒಂದೇ ರೀತಿಯಲ್ಲಿ ಮಾತಾಡಿ, ಒಂದೇ ರೀತಿಯಲ್ಲಿ ನಡ್ಕೊಳ್ಳಿ, ಅನುಕೂಲವಾಗ್ತದೆ. ಕುಂಭರಾಶಿಯವರ ತಾಯಿ ಆರೋಗ್ಯ ಏರುಪೇರಾಗ್ತದೆ ಈ ತಿಂಗಳಲ್ಲಿ. ತಾಯಿಯ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ಸಣ್ಣ ಪುಟ್ಟ ಏನೇ ಇದ್ರೂ ಬೇಗ ತೋರಿಸಿ ವಾಸಿ ಮಾಡ್ಕೊಳ್ಳಿ, ಭಾಳ ಅನುಕೂಲವಾಗ್ತದೆ. ಮತ್ತು ನಿಮಗೆ ವಿಶೇಷವಾಗಿ ಆಸ್ತಿಯನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ ಕುಂಭರಾಶಿಯವರು. ವಿಶೇಷವಾಗಿ ಒಳ್ಳೆ ಜಮೀನು, ಮನೆ, ಆಸ್ತಿಯನ್ನು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಸಾರ್ವಜನಿಕ ಕ್ಷೇತ್ರದಲ್ಲಿ ಒಳ್ಳೆ ಕೀರ್ತಿ, ಪ್ರಶಂಸೆಗಳು, ಗೌರವಗಳು ಪ್ರಾಪ್ತಿಯಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸೊ ಅಲ್ಲೆಲ್ಲ ಒಳ್ಳೆ ಹೆಸರು ಕೀರ್ತಿ ನೀವು ತರುವಂಥ ಯೋಗ ಭಾಳ ಚೆನ್ನಾಗಿದೆ. ಮನೆಯಲ್ಲಿ ವಿಶೇಷವಾದ ಸಂಭ್ರಮ ಚೆನ್ನಾಗಿರ್ತದೆ, ಆಚರಣೆ ಚೆನ್ನಾಗಿ, ಸಂಭ್ರಮದ ಆಚರಣೆ ಅಂತ ಹೇಳ್ತೀವಿ ಅದನ್ನು, ಭಾಳ ಚೆನ್ನಾಗಿರ್ಬೋದು. ಮತ್ತು ನೆರೆಹೊರೆಯವರ ಬಗ್ಗೆ ಜಗಳ ಆಡ್ತೀರಿ ನೀವು ಮುಖ್ಯವಾಗಿ ಈ ತಿಂಗಳಲ್ಲಿ. ಅಕ್ಕಪಕ್ಕದವ್ರ ಮನೆಯಲ್ಲೆಲ್ಲ ಜಗಳ, ಓದ್ ಬಂದ ಕಡೆಯೆಲ್ಲ ಜಗಳ ಮಾಡ್ಕೊತೀರಿ, ಅದನ್ನು ಬಿಡಬೇಕು. ಸಣ್ಣ ದೊಡ್ಡ ವಿಚಾರ ದೊಡ್ಡ ದೊಡ್ಡ ಮಾಡ್ಕೊಂಡು ಜಗಳ ಮಾಡ್ಕೊಂಡು ದೊಡ್ಡ ವಿಚಾರ ಮಾಡ್ಕೊಂಬರ್ತೀರಿ, ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಾಯಿದ್ರಿ ಕುಂಭರಾಶಿಯವರು ಸ್ವಲ್ಪ ಪ್ರಯತ್ನ ಮಾಡಿರಿ, ಇವಾಗ ಹೆಚ್ಚು ಎಫರ್ಟ್ ಹಾಕ್ರಿ, ಅನುಕೂಲವಾಗ್ತದೆ. ಮತ್ತು ಕೆಲಸ ಕಾರ್ಯಗಳಲ್ಲಿ ವಿಜಯ, ಉನ್ನತಿಗಳು ಭಾಳ ಉತ್ತಮ. ಬಿಸ್ನೆಸ್ ನಾನಾ ಥರ ಮಾಡೋಕ್ಕೆ ಹೋಗ್ಬೋದು ಈಗ, ವ್ಯಾಪಾರಗಳು ಅದು ಒಳ್ಳೆ ಅನುಕೂಲವಾಗುವಂಥ ಚೆನ್ನಾಗಿದೆ. ಮನೆಯಲ್ಲಿ ಬಂಗಾರವನ್ನು ಕೊಳ್ಳುವಂಥ ಯೋಗ ಚೆನ್ನಾಗಿದೆ, ಕೊಂಡುಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿ ಪ್ರಯತ್ನ ಮಾಡಿ. ಕೋರ್ಟು ತಕರಾರುಗಳು ಬರ್ತವೆ, ಎಚ್ಚರಾಗಿರಿ. ಕೋರ್ಟ್ ಕೆಲಸಗಳಲ್ಲಿ ಯಾರು ಜಗಳ ಕದನಕ್ಕೆ ಹೋಗಬೇಡಿ, ಕೋರ್ಟು ವ್ಯವಹಾರಗಳಲ್ಲಿ ಹೋಗಬೇಡಿ, ಭಾಳ ತೊಂದರೆಗಳಾಗ್ಬಿಡ್ತದೆ. ಅಲ್ಲಲ್ಲೇ ಸಾಲ್ವ್ ಮಾಡ್ಕೊಂಡು ಮುಂದೆ ಹೋಗ್ರಿ, ಭಾಳ ಅನುಕೂಲ ಆಗ್ತದೆ. ಆಮೇಲೆ ಎಲ್ಲ ಶತ್ರುಗಳನ್ನು ಗೆದ್ಕೊಂಬಂದ್ಬಿಡ್ತೀರಿ ತಿಂಗಳಲ್ಲಿ, ಯಾವ ಶತ್ರುಗಳು ಏನು ಮಾಡ್ಕೊಳ್ಳೋಕ್ಕೂ ಆಗೋದಿಲ್ಲ. ಮತ್ತು ಕೆಲವು ವ್ಯವಹಾರಗಳಲ್ಲಿ ಪರಾಭವ ಆಗ್ತದೆ ನೋಡಿ, ಇದು ಮೈನಸ್ ಪಾಯಿಂಟ್. ಏನೋ ಕೆಲಸ ಮಾಡೋಕೆ ಹೋಗ್ರಿ, ಏನೋ ಮಾಡೋಕೆ ಹೋಗ್ತೀರಿ, ಸ್ವಲ್ಪ ಯೋಚನೆ ಮಾಡಿರಲ್ಲ, ಆ ಥರ ಬಿದ್ದು ಬಿಡ್ತೀರಿ. ಏ ಅವ್ನು ಲಾಭ ಆಗಿ ನನಗೂ ಲಾಭ ಬರ್ತಿದ್ದ, ಏಟ್ ಮಾಡ್ಕೊಂಬಿಡ್ತೀರಿ. ಹಾಗಾಗಿ ಅಲ್ಲಿ ಪರಾಭವ ಆಗ್ಬಿಡ್ತದೆ ನಿಮಗೆ. ಹಾಗೆ ಅಂಥ ಪರಾಭವ ಮಾಡ್ಕೊ ಹೋಗ್ಬೇಡಿ. ಎಲ್ಲರೂ ಮಾಡಿದ್ರೆ ನೀವು ನುಗ್ಗೋಬೇಡಿ. ನಿಮ್ಮದೇ ಆದ ನಿಮ್ಮ ಬುದ್ಧಿಶಕ್ತಿ ಸಂಬಂಧಪಟ್ಟದ್ದು ಮಾಡಿ. ಬೇರೆಯವ್ರು ಮಾಡ್ತಾಯಿದ್ದಾರೆ ನಾನು ಅದಕ್ಕೆ ಕೈ ಹಾಕ್ತೀನಿ ಅಲ್ಲ ಚಾನ್ಸಸ್ಸೇ ಇಲ್ಲ ಈ ತಿಂಗಳಲ್ಲಿ. ಆ ಥರ ಏನೇ ಮಾಡೋಕ್ಕೆ ಹೋದರೆ ಕಳ್ಕೊಬೇಕಾದ ಹಣವನ್ನು ಕಳ್ಕೊಬೇಕಾಗ್ತದೆ. ಪ್ರಯಾಣದಲ್ಲಿ ಕಷ್ಟಗಳು ಜಾಸ್ತಿ ಆಗಿ ಕೇರ್ಫುಲ್ಲಾಗಿರಿ ನೋಡಿ. ಎಲ್ಲ ಹೋಗ್ತೀರಿ, ಏನೋ ತಾಪತ್ರೆ ಉಟ್ಕೊಂಡ್ಬಿಡ್ತದೆ, ಕಷ್ಟ ತಾಪತ್ರೆಗಳು. ಹಾಗಾಗಿ ಪ್ರಯಾಣದಲ್ಲಿ ಎಚ್ಚರವಾಗಿರಿ. ಸ್ವಲ್ಪ ಖರ್ಚು ಹೆಂಗಾನ ಖರ್ಚು ಜಾಸ್ತಿ ನಿಂತ್ಕೊಳ್ಳೋದಿಲ್ಲ, ದುಡ್ಡು ಕಾಸು ಸ್ವಲ್ಪ ಹೆಚ್ಚು ಗಮನ ಮಾಡ್ಕೊಳ್ಳಿ. ಮಾತಿನಲ್ಲಿ ಧೋರಣೆ ಮಾಡೋಕ್ಕೆ ಹೋಗಬೇಡಿ ಯಾರು. ಮಾತು ಮೃದು ಇರಲಿ, ಮಾತಿನ ಎಷ್ಟು ಮೃದು ಇರುತ್ತೋ ಅಷ್ಟು ಅನುಕೂಲ ಆಗುವಂಥ ಚಾನ್ಸ್ ಚೆನ್ನಾಗಿದೆ. ರೆಫರೆನ್ಸ್ ಮಾಡಿಕೊಂಡ್ರೆ ನೀವು ತೊಂದರೆಗಳನ್ನು ಅನುಭವಿಸಬೇಕಾಗ್ತದೆ. ಹಾಗಾಗಿ ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಭಾಳ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆ ಮಾಡ್ಬೋದು, ತೊಂದರೆ ಬರೋದಿಲ್ಲ. ಆದರೆ ಮುಖ್ಯವಾಗಿ ನೀವು ಮಾಡಬೇಕಾಗಿರ್ತಂತಹದ್ದು ರಾಹು ಶಾಂತಿಯನ್ನು ಮಾಡಬೇಕು, ಉದ್ದಿನಬೇಳೆ ದಾನ ಕೊಡುವಂತಹದ್ದು, ನಾಗರ ಪೂಜೆ ಮಾಡುವಂತೆಲ್ಲ ಮಾಡಿದ್ರೆ ಭಾಳ ಒಳ್ಳೆಯ ಅನುಕೂಲವಾಗ್ತದೆ. ನಮಸ್ಕಾರಗಳು.